ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಹನ್ನೆರಡು. ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ವತಿಯಿಂದ ಮೊದಲನೇ ಆಷಾಢ ಶುಕ್ರವಾರದ ಅಂಗವಾಗಿ ಮತ್ತು ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್ ರವರ ಹುಟ್ಟುಹಬ್ಬದ ಅಂಗವಾಗಿ ವಿಶ್ವವಿಖ್ಯಾತ ಜಗತ್ಪ್ರಸಿದ್ಧ ಚಾಮುಂಡಿ ಬೆಟ್ಟದ ಪಾದದ ಬಳಿ ಪ್ಲಾಸ್ಟಿಕ್ ತ್ಯಜಿಸಿ ಪರಿಸರವನ್ನು ಉಳಿಸಿ ಎಂಬ ಘೋಷಣೆಯೊಂದಿಗೆ ಕೆಪಿಸಿಸಿ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಶ್ರೀಪಾಲ್ ಬಳಗದ ಸ್ನೇಹಿತರು ಬೆಟ್ಟಕ್ಕೆ ಬರುವ ಭಕ್ತರಿಗೆ ಬಟ್ಟೆ ಬ್ಯಾಗ್ಗಳನ್ನು ನೀಡುವ ಮೂಲಕ ಆಷಾಢ ಶುಕ್ರವಾರ ಮತ್ತು ಸುನೀಲ್ ನಾರಾಯಣ್ ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದರು. ಬೆಟ್ಟಕ್ಕೆ ಬರುವ ಭಕ್ತರಿಗೆ ಪ್ಲಾಸ್ಟಿಕ್ನಿಂದ ಆಗುವ ಪರಿಸರ ಮಾಲಿನ್ಯದ ಕುರಿತು ಜಾಗೃತಿ ಅಭಿಯಾನವನ್ನು ಮೂಡಿಸಿ ಪ್ರತಿಯೊಬ್ಬರಿಗೂ ಬಟ್ಟೆ ಬ್ಯಾಗುಗಳನ್ನು ನೀಡಿ ಅರಿವು ಮೂಡಿಸಲಾಯಿತು. ಬರುವ ಭಕ್ತರಿಗೆ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ವತಿಯಿಂದ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನೀಲ್ ನಾರಾಯಣ್, ರಾಜ್ಯ ಕಾರ್ಯದರ್ಶಿಗಳಾದ ಆರ್ ಶ್ರೀಪಾಲ್, ರವಿ ಎಸ್ ನಾಯಕ್, ವಿಕಾಸ್ ಸಿಂಹ, ಶ್ರೀನಿವಾಸ್ ಕೃಷ್ಣಪ್ಪ, ಬಸವಣ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಆಷಾಢ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ನಾಡದೇವತೆ ಇವತ್ತು ನಮ್ಮ ಮೈಸೂರಿನಲ್ಲಿ ಎಲ್ಲರನ್ನೂ ಕರೆಸ್ಕೊತಾಳೆ. ಇಡೀ ರಾಜ್ಯದ ಜನತೆನ ಎಲ್ಲರನ್ನೂ ಕರೆಸ್ಕೊಂಡು ಇವತ್ತು ಆಶೀರ್ವಾದ ಮಾಡೋಂಥ ದಿನ. ಸೊ ಈ ದಿನದಲ್ಲಿ ಇವತ್ತು ವಿಶೇಷವಾಗಿ ನಾನು ಹೇಳೋದೇನು ಅಂದರೆ, mysuru ಚಾಮುಂಡಿ ಬೆಟ್ಟನ ಈಗ ಈ ಪ್ಲಾಸ್ಟಿಕ್ ಮುಕ್ತ ಭಾರತ ಅಂತಿದೆ. ಹಾಗೆ ನಮ್ಮ ರಾಜ್ಯದಲ್ಲಿ ಇತಿಹಾಸ ದೇವಸ್ಥಾನ ಚಾಮುಂಡೇಶ್ವರಿ ತಾಯಿ ಈ ಸನ್ನಿಧಾನದಲ್ಲಿ ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ತಗೊಂಡು ನಮ್ಮ ಕಾರ್ಯಕರ್ತರು ಅಂದರೆ ಕೆ ಪಿ ಸಿ ಸಿ ಕಾರ್ಯಕರ್ತರು ಇವರೆಲ್ಲ ಸೇರಿಕೊಂಡು ಇವತ್ತು ಈ ಪ್ಲಾಸ್ಟಿಕ್ ಮುಕ್ತನೇ ನಾವು ಮಾಡಬೇಕು ಅಂತೇಳಿ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಉಪಾಧ್ಯಕ್ಷರಾದ Sunil Narayana K P C C ಉಪಾಧ್ಯಕ್ಷರು, ಸೊ ಇವ್ರದ್ದು ಜನ್ಮ ದಿನಾಂಕ ಇದೆ. ಈ ಜನ್ಮ ದಿನಾಂಕದಂದು ವಿಶೇಷವಾಗಿ ನಾವೇನಾದ್ರು ಕೊಡುಗೆ ಕೊಡಲೇಬೇಕು ಅವರಿಗೆ ಅಂತೇಳಿ ಅವರು ಒಂದು ನೇತೃತ್ವದಲ್ಲಿ ನಮ್ಮ ಟೀಮು, ಈ K P C C team ಏನಿದೆ ಈ ಟೀಮ್ ಎಲ್ಲ ಸೇರ್ಕೊಂಡು ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ವಿಶೇಷವಾಗಿ ಇದನ್ನು ಕೆಲ ಕಾರ್ಯನಿರ್ವಹಿಸೋಣ ಅಂತೇಳಿ ಇದನ್ನು ಮಾಡ ಬಟ್ಟೆ ಬ್ಯಾಗ್ ಕೊಡಬೇಕು ಅಂತೇಳಿ ಇವತ್ತು ಕೊಟ್ಟು ಇದು ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಒಂದು ಪ್ರಸಾರ ವಿನಿಯೋಗ ಆಗುತ್ತೆ. ಈಗ ಇವರು ಹುಟ್ಟಿದ ಹಬ್ಬದ ಒಂದು ವಿಶೇಷ ಕೊಡುಗೆನೇ ಅದನ್ನು. ಇಲ್ಲಿ ಏನು ನಮ್ಮ ಕೈಲಿ ಸಹಾಯ ಆಗುತ್ತೆ ಒಂದು ಐನೂರಿಂದ ಸಾವಿರ ಜನಕ್ಕೆ, ಆ ಜನಗಳಿಗೆ ಒಂದು ವಿಶೇಷವಾಗಿ ಒಂದು ಪ್ರಸಾದ ಹಂಚಿ ಇವತ್ತು ಆ ತಾಯಿಯ ಆಶೀರ್ವಾದ ಪಡೆದು ಪ್ಲಾಸ್ಟಿಕ್ ಮುಕ್ತ ಭಾರತ ಅಂತ ನಮ್ಮ KARNATAKA ಸರ್ಕಾರ ಏನು ಘೋಷಣೆ ಮಾಡಿದೆಯೋ ಸೊ ಅದೇ ರೀತಿಯಲ್ಲಿ ನಾವು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು ಅಂತೇಳಿ ನಾವು ಈ ತೀರ್ಮಾನ ಕೈಗೊಂಡು ಇವತ್ತು ಇಲ್ಲಿ ಈ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು. ಅದು ವಿಶೇಷವಾಗಿ ಹುಟ್ಟುಹಬ್ಬದ ದಿನ ನಮ್ಮ ಸುನೀಲ್ ನಾರಾಯಣ ಅವರು ಉಪಾಧ್ಯಕ್ಷರು, ಕೆ ಪಿ ಸಿ ಸಿ ಉಪಾಧ್ಯಕ್ಷರು, ಸೊ ನಮ್ಮ ಟೀಮು ಎಲ್ಲ ಸೇರ್ಕೊಂಡು ಇವತ್ತು ಅವ್ರಿಗೊಂದು ಸನ್ಮಾನ ಮಾಡಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀವಿ ಸರ್.
ಶ್ರೀಪಾಲ್ ಅಂತ ಕೆ ಪಿ ಸಿ ಸಿ ಕಾರ್ಯದರ್ಶಿ.
ಆ, ಇವತ್ತು ನಮ್ಮ ಶ್ರೀಪಾಲ್ ಅಂಡ್ ಟೀಮ್, ಅಂದ್ರೆ ನಮ್ಮ ಕೆ ಪಿ ಸಿ ಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ಟೋಟಲ್ ಟೀಮು ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ, ಜೊತೆಗೆ ಮಾತಾಯಿ ಚಾಮುಂಡೇಶ್ವರಿ ಅವರ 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 ಆಷಾಢ ಮಾಸದ ಪೂಜೆಯ ಪ್ರಯುಕ್ತ ಇವತ್ತು ಪ್ಲಾಸ್ಟಿಕ್ ಬಳಕೆ ದಿನನಿತ್ಯ ಜಾಸ್ತಿ ಆಗ್ತಾ ಇದೆ. ಗೌರ್ಮೆಂಟ್ಗೂ ಇದೊಂದು ತಲೆನೋವಾಗಿದೆ ಬಹಳ. ಇದು ಬಹಳ ಒಳ್ಳೆ ಕಾನ್ಸೆಪ್ಟು. ಎಸ್ಪೆಷಲಿ ನನ್ನ ಹುಟ್ಟುಹಬ್ಬದ ದಿನ ನಮ್ಮ ಟೀಮ್ ಈ ತರ ಕೆಲಸ ಮಾಡ್ತಾರೆ ಶ್ರೀಪಾಲ್ ನೇತೃತ್ವದಲ್ಲಿ ಅಂದ್ರೆ ಬಹಳ ಹೆಮ್ಮೆಯ ಕೆಲಸ ಮಾಡ್ತಾ ಇದ್ದಾರೆ. ಪರಿಸರ ಉಳಿಸ್ಬೇಕು, ಯಾವತ್ತು ಪ್ಲಾಸ್ಟಿಕ್ ಬಳಕೆ ಕಮ್ಮಿ ಮಾಡಬೇಕು. ಅವಾಗ ನಮ್ಮ ನೇಚರ್, ಎನ್ವಿರಾನ್ಮೆಂಟು, ಓಝೋನ್ ಲೇಯರ್ ಚೆನ್ನಾಗಿರುತ್ತೆ. ಆ ಇದು ಬರೀ ಬಾಯ್ಪಾಠ ಆಗಬಾರ್ದು ಅನ್ನೋದಕ್ಕೋಸ್ಕರ ಇವತ್ತು ತಾಯಿ ಸನ್ನಿಧಿ ಬಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ನಾನು ಚಿರನುಡಿ. ಖಂಡಿತವಾಗ್ಲೂ ನಮ್ಮ ಪಕ್ಷ, ನಮ್ಮ ಗೌರ್ಮೆಂಟ್ ಆಗಲಿ, ನಮ್ಮ ಪಕ್ಷ ಆಗಲಿ ಇವತ್ತು ಪರಿಸರ ಮಾಲಿನ್ಯ ದಿನಾಚರಣೆ ಅಂತ ಮಾಡಿ ಎಲ್ಲಾ ತರ ಪರಿಸರ ಮಾಲಿನ್ಯ ಹೆಂಗೆ ತಡಿಬೇಕು ಅನ್ನೋನ್ನ ಎಜುಕೇಟ್ ಮಾಡ್ತಾ ಇದ್ದಾರೆ. ಜನ ನಿಧಾನಕ್ಕೆ ತಿಳ್ಕೊತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಇನ್ನೂ ಅನುಭವಗಳು ತುಂಬಾ ಆಗ್ಬೇಕು. ಬಟ್ ಕಸಾಲಯವಾರಿಯಿಂದ ತುಂಬಾನೇ ಪೌರ ಕಾರ್ಮಿಕರಾಗ್ಲಿ ಬೇರೆ ಯಾರೇ ಆಗ್ಲಿ ತುಂಬಾನೇ ಕಷ್ಟ ಆಗ್ತಾ ಇದೆ ಪ್ಲಾಸ್ಟಿಕ್ ಇಂದ. ಫಸ್ಟ್ ಆಫ್ ಆಲ್ ಅದು ಸ್ಟಾಪ್ ಆಗ್ಬೇಕು. ಹೀಗೆ ನಮ್ಮ ಹೋರಾಟ ಪರಿಸರ ಪರವಾಗಿ, ಹೀಗೆ ನಮ್ಮ ಒಂದು ಯೋಜನೆಗಳು ನಮ್ಮ ಕೈಲಾಗಿದ್ದು ಮಾಡಿಕೊಂಡು ಖಂಡಿತವಾಗ್ಲೂ ನಾವು ಆ, ಯಾರು ನಮ್ಮ ಸಿಟಿಸನ್ಸ್ಗೆ ಅವೇರ್ಸ್ ಅವೇರ್ನೆಸ್ ಕೊಡ್ತೀವಿ ಅನ್ನೋ ಕೇಳ ಇಷ್ಟಪಡ್ತೀನಿ.
ಅದು ಇದೊಂದು ದಿನಕ್ಕೆ ಮಾತ್ರ ಸೀಮಿತ ಆಗದೆ ಮುಂದಿನ ದಿನಗಳಲ್ಲಿ.
ಇಲ್ಲ, ಖಂಡಿತವಾಗಿ ಇನ್ನೂ ದೊಡ್ಡ ದೊಡ್ಡ ದೊಡ್ಡದಾಗಿ ಕಾರ್ಯಕ್ರಮ ಮಾಡ್ತೀವಿ. ಇದಕ್ಕೆ ಅಂಚ ಅದಕ್ಕೆ ಪೀಪಲ್ ಎಜುಕೇಟ್ ಆಗ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇನ್ನು ಸಾಲದು, ಒಂದು ನಿಧಾನಕ್ಕೆ ಅವರು ಮಾಡ್ಕೊಂಡು ಎಜುಕೇಟ್ ಆಗ್ತಾರೆ. ಎಲ್ಲರೂ ಒಂದೇ ದಿನ ಕಲಿ ಅಂದ್ರೆ ಆಗಲ್ವಲ್ಲ. ಸೊ ನಿಧಾನ ಖಂಡಿತ ದೊಡ್ಡ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಶ್ರೀಪಾಲ್ ಇದ್ದಾರೆ, ನಮ್ಮ ಇಡೀ ಕೆ ಪಿ ಸಿ ಟೀಮ್ ಇದೆ. ಖಂಡಿತವಾಗ್ಲೂ ನಾವು ಕೈ ಜೋಡಿಸ್ತೀವಿ, ಖಂಡಿತವಾಗಿ ಮಾಡುತ್ತೇವೆ.
ಹಾಗೆ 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 ಇದನ್ನು ಇಷ್ಟಕ್ಕೆ ನಿಲ್ಲಿಸೋದಿಲ್ಲ ನಾವು. ಈ ತಿಂಗಳು ಪೂರ್ತಿ, ಅಂದರೆ ಈ ಆಷಾಢ ಶುಕ್ರವಾರ ಏನಿದೆಯೋ ನಾಲ್ಕು ವೀಕು, ಆ ನಾಲ್ಕು ವೀಕು ಕಂಪ್ಲೀಟ್ ಮಾಡೋಣ ಅಂತೇಳಿ ಜನಗಳಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು. ಅವೇರ್ನೆಸ್ ಮೂಡಿಸೋಂಥ ಒಂದು ಕೆಲಸಕ್ಕೆ ಕೈ ಹಾಕೊಂಡು ನಿಂತಿದ್ದೀವಿ ಅಂದಾಗ ಅದು ಆ ತಾಯಿ ದೇವರ ಆಶೀರ್ವಾದ ನಮಗೆ ಸಿಕ್ಕೇ ಸಿಗುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.